ತಮ್ಮ ಬಾರಿಗೆ ಸೌಮ್ಯ ರೆಡ್ಡಿ ಬಂದರು ವಾಯಸ್ ಬಿಚ್ಚೋರು ಇವಾಗ. <laughs> ಏನಂತ, ನಾವು ಎಲ್ಲಿ ಹೆಣ್ಮಕ್ಳಾದ್ರೂ ನಾವು ಸಪೋರ್ಟ್ ಬಂದ್ಬಿಡ್ತೀವಿ ಅಂತ. ಅಲ್ರಿ, ಸೌಜನ್ಯ ಕೇಸು 13 ವರ್ಷದಿಂದ ಸಾಯ್ತಾ ಬಿದ್ದದೆ. ಒಂದು ದಿನ ಬಾಯಿ ತೆರೆದದ ಬಾಯಿ ಇವತ್ತು ನಾವೆಲ್ಲ ರಮ್ಯನ ಪರ ಅಂತೀರಲ್ರೇ. ರಮ್ಯೆ ಹೌದು, ಒಂದು ಹೆಣ್ಮಗಳು ರಮ್ಯನ ಪರ ಇರಬೇಕಾದ್ದೆ. ಮಾಜಿ ಸಂಸದೆನೂ ಹೌದು, ಮಾಜಿ ಚಿತ್ರನಟಿನೂ ಹೌದು. ನೋಡಿ, ಅವ್ರು ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟವ್ರು, ಏನೋ ಒಂದು ಸ್ಟೇಟ್ಮೆಂಟು ಬಂದ್ರಿ, ಅದೇನೂ ಅಲ್ಲ, ಅವರು ಕಂಪ್ಲೇಂಟ್ ಮಾಡ್ತಿರೋ ಅದೇನೋ ಕಂಪ್ಲೇಂಟ್ ತೀರ್ತಂಥ ನ್ಯಾಯನ ನೀವು ಆಚೆ ಕಡೆ ತಂದಿದ್ದೀರಲ್ರೇ. ಆಚೆ ಕಡೆ ಬಂದಿರೋ ವಿಷಯ ಅಂದ್ರೆ ನಮ್ಮ ಸೌಜನ್ಯ ಧರ್ಮಸ್ಥಳದಲ್ಲಿ ಪಾಪ ಎಣವಾಗಿ ಬುಡಾಗಿ ಪಾಪ ಎಲ್ಲರ ಬಾಯಲ್ಲೂ ಸೌಜನ್ಯಕ್ಕೊಂದು ನ್ಯಾಯ ಸಿಕ್ಕಲಿ ನ್ಯಾಯ ಸಿಕ್ಕಲಿ ಅಂತ ಹೊಡೆದಾಡ್ತಾ ಇದ್ದೀವಿ. ಸೌಜನ್ಯ ಬಾಯಿಗೆ ಒಂಚೂರು ನೀವು ಸೌಜನ್ಯ ವಿಷಯವಾಗಿ ನೀವು ಎತ್ತಿ ನ್ಯಾಯವಾಗಿ ಆ ಹೆಣ್ಮಗಳನ್ನ, ಸೌಜನ್ಯ ಹೆಣ್ಮಗಳಲ್ವೇ, ಪದ್ಮಾವತಿ ಹೆಣ್ಣಲ್ವೇ, ಅನನ್ಯ ಭಟ್ ಹೆಣ್ಣಲ್ವೇ, ಸುಮಾರಿದಾರೆ ರೀ ಸಾವಿರಾರು ಹೆಣಗಳು, ಹೆಣ್ಮಕ್ಳು ಬಡಗಳು, ಅವರೆಲ್ಲ ಹೆಣ್ಣಲ್ವ ನಿಮ್ಮ ಕಣ್ಗ? ರಮ್ಯೆ ಮಾತ್ರ ಹೆಣ್ಣು ಕಂಡ್ಬಿಟ್ಲಾ? ಓಹೋ, ಬೆಳ್ಗ ತೆಳ್ಗವಳ ಅಂದ್ಬಿಟ್ಟ ಜೊತೆಲಿ ನಿಂತ್ಕೊ ಫೋಟೋ ಹೊಡ್ಸ್ಕೊಳಕ್ಲೇ ಯಾಕ್ರೆ ಹಿಂಗೆ ಆಗ್ಬಿಟ್ರಿ ಹೆಣ್ಮಕ್ಳು? ಅಧ್ಯಕ್ಷರಾಗ್ಬಿಟ್ಟಿದ್ದೀನಿ ಹೆಣ್ಮಕ್ಳಿಗಂತ ಬಂದಿಲ್ಲ ಕಾಂಗ್ರೆಸ್ ಹೆಣ್ಮಕ್ಳೇ, ನೀನು ಒಬ್ಳೇ ಅಲ್ಲ, ಇನ್ನು ಇದಾರೆ ಹೆಣ್ಮಕ್ಳು, ಇನ್ನು BJP Shruti, ತಾರಾ, ಮಾನಳಿಕಾ ಎಲ್ಲೋದ್ರಿ? ನಿಮ್ಮ ಬಾಯಿಗೆ ಏನಾಗಿದ್ದು? ಏನು ನೀವೆಲ್ಲ ಹೆಣ್ಗಳಲ್ವಾ? ನೀವೆಲ್ಲ ದೆವ್ವಗಳ? ಸೌಜನ್ಯ ಹೆಣ್ಣಲ್ವಾ? ಮನ್ಸಲ್ವಾ ಅವಳು ದೆವ್ವನ? ನಿಮಗೆಲ್ಲ ಬಾಯಿಗೆ ಏನಾಗಿದ್ದದು? ಬಿದ್ದೋಗಿದ್ದ? ಇನ್ನು TV ಚಾನಲ್ಗಳು ಇನ್ನು ರಮ್ಯಂದು ಇನ್ನೂ 8 ದಿನ ತೋರಿಸ್ತೀರಿ, ಹಿಂಗೆ ಅಂದ್ಬಿಟ್ರು ರಮ್ಯೆ ಹಿಂಗೆ ಅಂದ್ಬಿಟ್ರು ಅಂತ ಮಕ್ಕದ ಮುಂದಕ್ಕೆ ಕ್ಯಾಮ್ರಾ ಎತ್ಕೊಯ್ತಿಲ್ರಿ. ಸೌಜನ್ಯ ಕೇಸ್ ಇಲ್ಲಿವರೆಗೂ ಎತ್ ನಿಲ್ವಲ್ಲ ನೀವು, ಎಂಥ ಮೀಡಿಯಾದಾರಪ್ಪ. ಆಹಾ, ಎಷ್ಟು ದೊಡ್ಡ ದೊಡ್ಡ ಬಕೆಟ್ ಇಟ್ಕೊಂಡಿದ್ದೀರಿ ನೀವೆಲ್ಲ. ಥೋ, ಯಾಕ್ರಿ ಸ್ವಾಮಿ ಚಾನಲರ ಸತ್ಯನ ಸತ್ಯವಾಗಿ ಮಾತಾಡ್ರಿ. ಯಾವತ್ತಾರು ಒಂದು ದಿನ ಚಾನಲ್ಲಿ ಸೌಜನ್ಯ ಬಗ್ಗೆ ಮಾತಾಡ್ನಿಲ್ವಲ್ಲ, ಏನಾಗೋಯ್ತಿತ್ತು ನಿಮಗೆಲ್ಲ ಮಾತಾಡಿ? ನಿಮ್ಮಲ್ಲಿ ಹೆಣ್ಮಕ್ಳಿಲ್ವಾ? ಅಮ್ಮ, ಅಕ್ಕ, ತಂಗಿ, ತಾಯಿ, ಹೆಂಡ್ತಿ, ನಿಮ್ಮೆಲ್ಲ ಅವರೆಲ್ಲ ಹೆಣ್ಮಕ್ಳಲ್ವಾ? ನಿಮ್ಮ ಕಣ್ಣು ಕಾಣೋದಿಲ್ಲ ಓಡಾಡ್ಬೇಕಾರ? ಇಂಥ ಹೆಣ್ಮಗಳನ್ನ ಸಾಯ್ಸಾರ ಅಂತ ಒಂದು ದಿವಸ ದೃಷ್ಟಿಲಿ ಬಂದ್ಬಿಟ್ಟಿದ್ರ ಆ ಹೆಣ್ಮಗ್ಳಿಗೆ ಅವತ್ತೇ ನ್ಯಾಯ ಸಿಕ್ತಿತ್ತೇನೋ. ಇನ್ನು ಮೈಸೂರಿಂದ ಅಮರ ಪುಷ್ಪಲತಾ ಭಾರಿ ಆಡಿದ್ದೆ ಆಡಿದ್ದು ಸಿದ್ದರಾಮಯ್ಯವ್ರ ಜೊತೆಲಿ, ಒಂದು ದಿವಸ ಸೌಜನ್ಯ ಬಗ್ಗೆ ಮಾತಾಡಲಿಲ್ಲ. ಇನ್ನು ಪುಷ್ಪಲತಾ ಚಿಕ್ಕಣ್ಣ ಅವರು ಓಡಾಡಿದ್ದೆ ಓಡಿದ್ದೆ, ಏನು ಮೈಕ್ ಮೇಲೆ ಮೈಕ್, ನಾವು ಹೆಣ್ಮಕ್ಳ ಪರ ಇದ್ದೀವಿ, ಹೆಣ್ಮಕ್ಳ ಪರ ಇದ್ದೀವಿ, ಯಾರೂ ಇಲ್ಲ ರೀ. ಅಮರ ಪುಷ್ಪಲತು ಇಲ್ಲ, ಅಮರ ಚಿಕ್ಕಣ್ಣು ಇಲ್ಲ, ಎಲ್ಲ ಅಮರೇ ತುಮಾರೇ ಆಗ್ಬಿಟ್ರು. ನಿಮ್ಮೆಲ್ಲ ಹೆಣ್ಮಕ್ಳ, ನಿಮ್ಮೆಲ್ಲ ಹೆಣ್ಮಕ್ಳನ್ರೇ? ಥೋ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ನಿಮ್ಗೆ ಯಾರು ಹೆಣ್ಣಿನ ರೂಪ ಅಂತ ಹೇಳೋಕ್ಕೆ ಆಗಲ್ಲ. ನಿಮ್ಮೆಲ್ಲ ದೆವ್ವ ರೂಪದಲ್ಲಿರೋ ರಾಕ್ಷಸಿದ್ದೀರು. ಸೌಜನ್ಯ ಬಗ್ಗೆ ಒಂದು ದಿವಸ ಮಾತಾಡಿದ್ರೆ ಇವತ್ತು ರಮ್ಯನ ಬಗ್ಗೆ ಮಾತಾಡಕ್ಕೆ ಬಂದ್ಬಿಟ್ರೆ ಎಲ್ಲರೂ ನಾವು ಹೆಣ್ಮಕ್ಳು ಪರ ಇದ್ದೀವಿ ಅಂತ. ಸೌಜನ್ಯನ ಒಂದು ಸುತ್ತ ನೆನೆಸ್ಕೊಂಡು ಬರ್ರಿ. ಮಾನ ಮರದಿದ್ದೀರ ನೀವು, ಮಾನ ಮರದಿದ್ದೀರಿ. ಇವತ್ತು ರಮ್ಯ ಪರ ಮಾತಾಡೋದನ್ನ ಅದೇ ಬಾಯಲ್ಲಿ ಸೌಜನ್ಯ ಪರ ಮಾತಾಡ್ಬೋದಾಯ್ತು. ನಾನು ನೋಡ್ತಾನಿದ್ದೀನಿ ಬೆಳಗಿಂದ ಸ್ಟೇಟ್ಮೆಂಟ್ಕೊಳ್ಳ, ಬರೀ ರಮ್ಯ ಪ್ರಚಾರಕ್ಕೋಸ್ಕರ ರಮ್ಯನ ಮಾತೆತ್ತಾರೆ. ನೀವು ಅವರು ಕಾಸು ಕೊಟ್ಟಿದ್ದಾರ, ಅವರು ನಿಮಗೆ ಕಾಸು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಪ್ರಚಾರ ಗಿಟ್ಟಿಸ್ಕೊಳಕ್ಕೆ ಒಂದು ನೇಮ್ ಆಯಿತು ಹೊರತು ಸೌಜನ್ಯ ಕೇಸಿಗೆ ನೀವು ಬರ್ನಿಲ್ಲ.
ನೀವು ಸೌಜನ್ಯ ಕೇಸ್ನ ಯಾವತ್ತು ಮಾತಾಡೋಲ್ಲ. ನೀವು ಯಾವತ್ತು ಹೆಣ್ಣು ಕುಲಕ್ಕೆ ಎಣ್ಣೆ ಅಲ್ಲ ನೀವು. ಸೌಜನ್ಯ ನ್ಯಾಯ ಸಿಕ್ಕಬೇಕು, ಸಿಕ್ಕೇ ಸಿಗುತ್ತಾ. ಆ ಚಾಮುಂಡೇಶ್ವರಿ ಆಶೀರ್ವಾದ ಇದ್ದೇ ಇರ್ತದ. ನಾವೆಲ್ಲ ಸೌಜನ್ಯ ಪರ ಇದ್ದೀವಿ, ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.